ಈಗ ಪ್ರಶ್ನಾ ಚಿಂತನೆ ಆಗಬೇಕು, ಬ್ರಹ್ಮಕಲಶೋತ್ಸವ ಆಗಬೇಕಂದ್ರೆ ಎಲ್ಲವನ್ನು ಸರಿ ಮಾಡಬೇಕು ಅಂತ ಅರ್ಥ.
ಒಂದು 20 ವರ್ಷಗಳಿಂದ ನಿರಂತರವಾಗಿ ಪ್ರಶ್ನೆಗಳು ಪ್ರತಿ ದೇವಸ್ಥಾನ ನಡ್ಕೊಂಡೇ ಇದೆ ಸ್ವಾಮಿ. ಪ್ರಶ್ನೆಗಳು ಬಂದ ತಕ್ಷಣ ನೀವು ಅದರಾಗೆ ನಡ್ಕೊಳ್ತೀರ ಹೇಳುವಂಥದ್ದು. ಪ್ರಶ್ನೆ 8 ದಿನ ತಗೊಂಡು ಅವರೊಂದು 50 ಹಣ ಕೊಂಡೋಗ್ತಾರೆ, ವಾಸ್ತುವಿನ ಬಂದು ಅವನೊಂದು 10 ಲಕ್ಷ ಕೊಂಡೋಗ್ತಾನೆ, ಬ್ರಹ್ಮಕಲಶ ಮಾಡಲಿಕ್ಕೆ ಬಂದು ಅವನೊಂದು 25 ಲಕ್ಷ ಕೊಂಡೋಗ್ತಾನೆ, ಮತ್ತು ಈ ನಿಮಗೆ ಅದಕ್ಕೆ ಪರಿಹಾರ ಮಾಡಲಿಕ್ಕೆ ಅವನೊಂದು 7-8-10 ಲಕ್ಷ ಕೊಂಡೋಗ್ತಾನೆ. ಅವರ ಹೊಟ್ಟೆ ತುಂಬ್ತದೆ. ನೀವು ನಡ್ಕೊಂಡಿದ್ದಾರೆ ಅದಕ್ಕೋಸ್ಕರ ಅಂತ ಇರುವಂಥದ್ದು, ನಡ್ಕೊಳ್ತೀರಾ ಅಂತ ಪ್ರಶ್ನೆ ಇಡುವಂಥದ್ದಲ್ಲ. ಯಾಕೆ ಪ್ರಶ್ನೆ ಇಡುವಂಥದ್ದು? ದೈವಗಳ ಅಪ್ಪಣೆಯನ್ನು ಮೀರಿ ನಡೆದಾಗ ಪ್ರಶ್ನೆ ಅವಶ್ಯಕತೆ ಇದೆ. ತಪ್ಪು ಮಾಡಿದ್ಯಾರು? ತಪ್ಪು ಮಾಡಿದ್ಯಾಕೆ? ಪ್ರಶ್ನೆ ಇಲ್ಲದೆ ನಿಮಗೆ ಅರ್ಥ ಆಗೋದಿಲ್ವ? ಜನಸಾಮಾನ್ಯಗೆ ಅರ್ಥ ಆಗಿದೆ ಅಲ್ಲಿ ಏನೇನು ಮಾಡಿದ್ದಾರೆ ಅಂತ.
ಈಗ ಅಲ್ಲಿ ಬ್ರಹ್ಮರಥ ಬಿದ್ದಿರುವಂಥದ್ದು ದುರ್ಗಾ ಪರಮೇಶ್ವರಿ ದೇವರದ್ದು, ಆದರೆ ನೋವಾಗಿರುವಂಥದ್ದು ದೈವಗಳಿಗೆ. ಅಂದರೆ ಆ ದೇವರ ನೋವನ್ನು ದೈವ ತೋಡ್ಕೊಳ್ತಾ ಇದೆ ಹೇಗೆ ಅಂತ?
ಅದಲ್ಲ, ಇಲ್ಲಿ Tulunadu, ನಾನು ಮೊದಲೇ ಹೇಳಿದಲ್ಲ, ತುಳುನಾಡಿನ ಪ್ರತಿ ದೇವಸ್ಥಾನಗಳು ದೇವಸ್ಥಾನಗಳ ದೇವರ ಪ್ರತಿಷ್ಠೆಯು ದೈವಗಳೇ ಪ್ರತಿಷ್ಠಾಪಿಸಿದ್ದು, ದೈವಗಳೇ ದೇವರಿಗೆ ಸ್ಥಾನ ಕೊಟ್ಟದ್ದು, ದೈವಗಳೇ ದೇವರಿಗೆ ಉತ್ಸವ ಮಾಡಿದ್ದು, ಕೊಡಿಮರ ಮಾಡಿದ್ದು, ಜಾತ್ರೆ ಮಾಡಿಸುವುದು ದೈವಗಳು ಮಾಡಿಸುವುದು. ದೈವದ ಭಂಡಾರ ಮರದೆ ಅದು ಯಾವುದಾಗುವುದಿಲ್ಲ. ಅದಕ್ಕೋಸ್ಕರ ನಾವು ಆರಾಧಿಸುವಂಥ ನನ್ನ ಪ್ರೀತಿಯ ತಾಯಿ ದುರ್ಗಾ ಪರಮೇಶ್ವರಿಯ ಜಾಗದಲ್ಲಿ ನೀವು ಯಾಕೆ ಈ ರೀತಿಯಾಗಿ ಗೊಂದಲದ ಗೂಡನ್ನು ನಿರ್ಮಾಣ ಮಾಡಿದಿರಿ, ಈಗೋ ತುಂಬಿಸಿದಿರಿ, ನನ್ನ ತಾಯಿಗೆ ಅಪಮಾನ ಆಗಿದೆ, ಈಗ ಯಾರು ಇದಕ್ಕೆ ಹೊಣೆ ಅಂತ ಕೇಳ್ತಾ ಇದೆ. ಯಾರು ಅಂತೇಳಿ, ಯಾರಿಂದ ಹೊಣೆ ಆಗಿದ್ದು? ಅಲ್ಲಿರುವಂಥ ಚಾಕಿರಿ ವರ್ಗ, ತಂತ್ರಭಾಗ, ಗುತ್ತಿನವರಿಂದ ಅಲ್ವಾ?